ಜ ಜ ಜ ಜ ಲಿಂಗಮ್ಮ ದೇವಿಗೆ ಜೋ ಜೋ, ಲಿಂಗಮ್ಮ ತಾಯಿಗೆ ಜೋ ಜೋ ಜ ಜ ಜ ಜ ಲಿಂಗಮ್ಮ ತಾಯಿಗೆ ಜೋ ಜೋ. ತಾಯಿ ಮಡಿಲ ನೀ ತುಂಬಿ ಬಂದೆ ಮಗಳೇ, ತಾಯಿ ಮಡಿಲ ನೀ ತುಂಬಿ ಬಂದೆ ಮಗಳೇ, ಈ ಧರೆಗೆ ಹರುಷವನ್ನು ನೀ ತಂದೆ ಮಗಳೇ, ಈ ಧರೆಗೆ ಹರುಷವನ್ನು ನೀ ತಂದೆ ಮಗಳೇ. ಜೋ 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 ಲಿಂಗಮ್ಮ ದೇವಿಗೆ ಜೋ ಜೋ, ಪಾರ್ವತಿಯ ಕಂದನಿಗೆ ಜೋ ಜೋ. ಶರಣ ಸಂಕುಲ ಕೀರ್ತಿ ನೀನಾಗು ಮಗಳೇ, ಶರಣ ಸಂಕುಲ ಕೀರ್ತಿ ನೀನಾಗು ಮಗಳೇ, ಗುರುಚರಣ ಸಂಪ್ರೀತಿ ನೀ ಗಳಿಸು ಮಗಳೇ, ಗುರುಚರಣ ಸಂಪ್ರೀತಿ ನೀ ಗಳಿಸು ಮಗಳೇ. ಪ್ರೀತಿಯ ಕಿರಣಗಳ ಈ ಜಗಕ್ಕೆ ನೀಡು ಮಗಳೇ, ಪ್ರೀತಿ ಕಿರಣ ಜಗ, ಪ್ರೀತಿಯ ಕಿರಣಗಳ ಈ ಜಗಕ್ಕೆ ನೀಡು ಮಗಳೇ, ಕರುಣಾಮೂರ್ತಿ ನೀನು, ಕರುಣಾಮೂರ್ತಿ ನೀನು, ಶುಭನಾಮ ಪಾಡು ಮಗಳೇ. ಜೋ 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 ಲಿಂಗಮ್ಮ ತಾಯಿಗೆ ಜೋ ಜೋ, ಲಿಂಗಮ್ಮ ದೇವಿಗೆ ಜೋ ಜೋ. ಪಡೆದ ಕರುಳಿಂದ ನೀನು ದಾಸೋಹ ಭಾವ ಕಲಿತು, ಪಡೆದ ಕರುಳಿಂದ ನೀನು ದಾಸೋಹ ಭಾವ ಕಲಿದು, ಪಡೆದ ಕರುಳಿಂದ ನೀನು ಕಾಯಕ ಭಾವ ಕಲಿತು, ಪಡೆದ ಕರುಳಿಂದ ನೀನು ಕಾಯಕ ಭಾವ ಕಲಿತು, ಕಾಯಕ ದಾಸೋಹ ನೀ ಕಲಿತು ಮಗಳೇ, ಕಾಯಕ ದಾಸೋಹ ನೀ ಕಲಿತು ಧರೆಯ, ಕಾಯಕ ದಾಸೋಹ ನೀ ಕಲಿತು ಧರೆಯ, ಜೀವನಕ್ಕೆ ಬೆಳಕನ್ನು, ಜೀವನಕ್ಕೆ ಬೆಳಕನ್ನು ನೀ ನೀಡು ಮಗಳೇ. ಜೋ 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 ಲಿಂಗಮ್ಮ ತಾಯಿಗೆ ಜೋ ಜೋ, ಲಿಂಗಮ್ಮ ದೇವಿಗೆ ಜೋ ಜೋ. ಕಲ್ಯಾಣ ನಾಡಿಗೆ ನೀ ಕಳಸವಾಗು ಮಗಳೇ, ಮಗಳೇ. ಈ ಕಲ್ಯಾಣ ನಾಡಿಗೆ ಕಳಸವಾಗು ಮಗಳೇ. ಕಲ್ಯಾಣ ನಾಡಿಗೆ ನೀ ಕಳಸವಾಗು ಮಗಳೇ, ಎಲ್ಲೆಲ್ಲೂ ಶಿವನಾಮ ಬೆಳಗಿಸು ಮಗಳೇ. ಕಲ್ಯಾಣ ನಾಡಿಗೆ ನೀ ಕಳಸವಾಗು ಮಗಳೇ, ಎಲ್ಲೆಲ್ಲೂ ಶಿವನಾಮ ಬೆಳಗಿಸು ಮಗಳೇ, ಎಲ್ಲೆಲ್ಲೂ ಶಿವನಾಮ ಬೆಳಗಿಸು ಮಗಳೇ. ಶರಣರ ಶರಣರ ಸಂದೇಶ ಸಾರೋತ ಜಗದೇ, ಶರಣರ ಸಂದೇಶ ಸಾರೋತ ಜಗದೇ, ಸರ್ವರಲ್ಲಿ ದಾಸೋಹ, ಸರ್ವರಲ್ಲಿ ದಾಸೋಹ ನೀ ಕಾಣು ಮಗಳೇ. ಜೋ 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 ಲಿಂಗಮ್ಮ ತಾಯಿಗೆ ಜೋ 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 ದಾನಮ್ಮ ದೇವಿಗೆ ಜೋ ಜೋ. ತಾಯಿ ಮಡಿಲ ನೀ ತುಂಬಿ ಬಂದೆ, ತಾಯಿ ಮಡಿಲ ನೀ ತುಂಬಿ ಬಂದೆ, ಈ ಧರೆಗೆ ಹರುಷವನ್ನು ನೀ ತಂದೆ ಮಗಳೇ, ಈ ಧರೆಗೆ ಹರುಷವನ್ನು ನೀ ತಂದೆ ಮಗಳೇ. ಜೋ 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 ಲಿಂಗಮ್ಮ ತಾಯಿಗೆ ಜೋ ಜೋ.
ದಾನಮ್ಮ ತಾಯಿಗೆ ಜೋ ಜೋ, ದಾನಮ್ಮ ತಾಯಿಗೆ ಜೋ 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 ಜೋ. ಜಯ ಮಂಗಲಂ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಲಿಂಗಮ್ಮ ತಾಯಿ ಮಾತಾ ಕಿ, ವರದಾನಿ ದಾನೇಶ್ವರಿ ಮಾತಾ ಕಿ, ಆದಿಶಕ್ತಿ ಜಗಜ್ಜನನಿ ಶಾಂಭವಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ಸುಮ್ಮನೆ ಕುಂತವರು ಮಹಾರಾಜ ಕಿ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ.
ಅವ್ರ ಅಮ್ಮವ್ರ ಒಂದು ಪದ ಆಡ್ತಾರೆ ಕೇಳಿ. ಮೈಕ್ ಕೊಡ್ರಿ ಯಾರು. ಇವತ್ತಿನ ಕಾರ್ಯಕ್ರಮದಲ್ಲಿ.
ಈಗ ಅರುಣ್ ಜ್ಯೋತಿ ಪತ್ತಾರವರಿಂದ ಒಂದು ಸುಂದರವಾದ ಭಕ್ತಿಯ ಗೀತೆ.
ಅಯ್ಯ ಹಾಡುವೆನಯ್ಯ ಬಸವೇಶ, ಬಸವೇಶ ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು, ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ. ಅಯ್ಯ ಹಾಡುವೆನಯ್ಯ ಬಸವೇಶ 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 ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು, ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ. ಅಯ್ಯ ಮರ್ತ್ಯಕ್ಕೆ ಮಡಿಹ ತಂದ ಘನ ಮಹಿಮಾ, ಕರ್ತೃ ಕೂಡಲ ಸಂಗನೆ ಪರಮ ಪ್ರೇಮ. ಮರ್ತ್ಯಕ್ಕೆ ಮಡಿಹ ತಂದ ಘನ ಮಹಿಮಾ, ಕರ್ತೃ ಕೂಡಲ ಸಂಗನೆ ಪರಮ ಪ್ರೇಮ. ಪೂರ್ವಾಚಾರಿ ಪ್ರಥಮಾಚಾರಿ, ಪೂರ್ವಾಚಾರಿ ಪ್ರಥಮಾಚಾರಿ, ಅಥಣೀಶ ರೂಪದ ಮಂಗಲಕಾರಿ, ಅಥಣೀಶ ರೂಪದ ಮಂಗಲಕಾರಿ. ಅಯ್ಯ ಹಾಡುವೆನಯ್ಯ ಬಸವೇಶ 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 ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು. ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ. ದಯವೇ ಧರ್ಮ ಮೂಲವೆಂದ ಕರ್ತಾರ, ಲಿಂಗವಂತ ಧರ್ಮದ ಹರಿಕಾರ. ದಯವೇ ಧರ್ಮ ಮೂಲವೆಂದ ಕರ್ತಾರ, ಲಿಂಗವಂತ ಧರ್ಮದ ಹರಿಕಾರ. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿ, ಕಲ್ಯಾಣ ರಾಜ್ಯವ ನೀ ನಿರ್ಮಿಸಿ. ಕಲ್ಯಾಣ ರಾಜ್ಯವ ನೀ ನಿರ್ಮಿಸಿ. ಅಯ್ಯ ಹಾಡುವೆನಯ್ಯ ಬಸವೇಶ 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 ಯುಗ ಪುರುಷ ದೀನಬಂಧು ಕಾರುಣ್ಯ ಸಿಂಧು. ಶರಣಾರ್ಥಿ ಶರಣು ಶರಣಾರ್ಥಿ ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು.
ಶರಣಾರ್ಥಿ.
ಬಹಳ ಸುಂದರವಾಗಿರುವಂತಹ ಪದ್ಯವನ್ನು
ಈಗ ನಮ್ಮ ಅರುಣ್ ಜೊತೆ ಪತ್ತಾರವರ ಒಂದು ಸುಂದರವಾದ ಗಾಯನವನ್ನು ಹಾಡಿದಕ್ಕಾಗಿ ನಮ್ಮ ಶ್ರೀಮಠದ ಕುರ್ಸಪ್ಪಯ್ಯ ಕಮಿಟಿ ವತಿಯಿಂದ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಡ್ತಾ ಇದ್ವಿ.
ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರವಾಗಿ
ಮಠದ ವತಿಯಿಂದ ನಮಗೆ ಭಕ್ತಿಯ ಕಾಣಿಕೆ ಪ್ರಾಪ್ತವಾಗಿದೆ. ಮಠಕ್ಕೆ ನಾನು ತುಂಬಾ ಋಣಿಯಾಗಿರುತ್ತೇನೆ ಎಂದು ಹೇಳುತ್ತಾ ಈ ಕಾಣಿಕೆಯನ್ನು ಈ ತೊಟ್ಟಿಲ ಕಾರ್ಯಕ್ರಮಕ್ಕೆ ಅರ್ಪಿಸ್ತಾ ಇದ್ದೇನೆ.
ಜೋರಾಗಿ ಚಪ್ಪಾಳೆ ತಟ್ಟಿ. ಇವತ್ತಿನ ಕಾರ್ಯಕ್ರಮದೊಳಗೆ ಏನ್ ಕಾರ್ಯಕ್ರಮ ಮಾಡಿದ್ರಿ? ಏನ್ ಮಾಡಿದ್ರವ? ಈ ಕಡೆ ಈ ಕಡೆ ನಮ್ಮ ಕಡೆ ಲಕ್ಷ. ಏನ್ ಹೆಸರಿಟ್ರಿ? ಏನ್ ಹೆಸರಿಟ್ರಿ?
ಲಿಂಗಮ್ಮ. ಲಿಂಗಮ್ಮ.
ಲಿಂಗಮ್ಮ. ತಂದೆ ತಾಯಿ ಹೆಸರು? ತಂದೆ ತಾಯಿ ಹೆಸರು ಶಿರಸಮ್ಮ ಅನಂತರಾಯ.
ಅನಂತರಾಯ ಶಿರಸಮ್ಮ. ಅನಂತರಾಯ.
ಶಿರಸಮ್ಮ ಅನಂತರಾಯ ದಂಪತಿಗಳಿಗೆ ಏಕೈಕ ಸುಪುತ್ರಿಯಾಗಿರ್ತಕ್ಕಂಥ ಸಾಕ್ಷಾತ್ ಪಾರ್ವತಿ ದೇವಿಗೆ ನಾಮಕರಣವನ್ನು ಮಾಡಿದ್ರು. ಹೆಸರಿಡುವಂತ ಸಂದರ್ಭದೊಳಗ ಅಲ್ಲಿ ದುಬ್ಬ ಬಡದ್ರು. ಯಾಕೆ ಬಡದ್ರು? ಹಿಂದೆ ಬಡ್ಕೋತ ಬಂದ್ರ ನಾವು ಹಂಗ ಬಡ್ಕೋತ ಹೊಂಟೀವಿ. ನಿಮ್ಗೆ ಗೊತ್ತ ನನಗೆ ಇದೆ ಇಲ್ಲಿ ಗೊತ್ತೈತೆ. ಒಬ್ಬರು ಹೇಳ್ತೀರನ್ರಿ ಯಾಕೆ ಬಡಿದ್ರಿ ಅಂತೇಳಿ? ಯಾಕೆ ಬಡಿತಾರೆ ಇಲ್ಲಿ ಹೆಸರಿಡುವಾಗ? ಯಾರಿಗಾರು ಗೊತ್ತೈತೇನ್ರಿ? ಸ್ವಲ್ಪ ಬೇಸ್ ಕಡಿಮೆ ಆತ್ ನೋಡೋದು. ಯಾಕೆ ಬಡಿತಾರಿವ? ಆ ಆ?
ಹಾ.
ಬಡದ್ ಜಲ್ದಿ ಹೆಸರಿಡತ್ತ. ಹೌದು, ಶಬಾಷ್ ಹುಡುಗ. ಯಾರು ಹೇಳ್ತೀರನ್ರ? ಯಾಕೆ ನಾಮಕರಣ ಮಾಡುವಾಗ ದುಬ್ಬಕೊಂಡು ಬಡ್ಕೋತ ಬಂದ್ರು? ಗಂಡು ಮಕ್ಕಳಿಗೂ ಹೆಸರಿಡುವಾಗ ಬಡಿತಾರ, ಹೆಣ್ಣು ಮಕ್ಕಳಿಗೆ ಹೆಸರಿಡುವಾಗ ಬಡಿತಾರೆ, ಒಟ್ಟಾಗಿ ಹೆಸರಿಡುವಾಗ ಮಾತ್ರ ಬಡಿತಾರೆ. ಅದರಲ್ಲಿ ಹೆಸರಿಡುವಾಗ ಅತ್ತಿನ ಹೆಸರಿಡ್ಬೇಕು. ಮತ್ತದು ಅತ್ತಿನ ಯಾಕೆ ಹೆಸರಿಡ್ಬೇಕು? ಯಾಕ್ರಿ? ಅತ್ತಿಗಟ್ಟ ಪ್ರಾಮುಖ್ಯತೆ ಐತಿ. ಅಣ್ಣನ ತಂಗಿ ಅಂದ್ರೆ ಮನಿ ಹೆಣ್ಣು ಮಗಳು, ಹೌದಿಲ್ರಿ? ಮನಿ ಓಪನಿಂಗ್ ಇತ್ತು ಅಂದ್ರ ಆಕಿನ ಬರ್ಬೇಕು, ಅಂಗಡಿ ಓಪನಿಂಗ್ ಇತ್ತು ಅಂದ್ರೆ ಆಕಿನ ಬರ್ಬೇಕು, ಹೌದಿಲ್ರಿ? ಎಲ್ಲದಕ್ಕೂ ಹೆಣ್ಣು ಮಕ್ಕಳಿಗೆ ಪ್ರಾಶಸ್ತ್ಯವನ್ನು ಕೊಡ್ಕೊಂಡು ಬಂದಿರುವ ಕಾರಣಕ್ಕ ಸ್ವಾದರ ಅತ್ತಿನ ಹೆಸರಿಡಬೇಕು. ಹೆಸರಿಡುವಾಗ ಯಾಕೆ ಬಡದ್ರು? ನನಗೆ ಈ ಉತ್ತರ ಬೇಕಾಗಿತ್ತು. ನಾಳೆ ಕೇಳ್ಕೊಂಬಂದು ಹೇಳ್ತೀರೇನ್ರಿ ಯಾರು? ನೀ ಹೇಳ್ಬಿಡ್ಲಿ ಇವತ್ತ. ಇಲ್ಲ, ಸ್ವಲ್ಪ ನೀವು ಮತ್ತೆ ಹೋಮ್ವರ್ಕ್ ಕೊಡ್ಬೇಕು ನಿಮಗೂ ಒಂದಿಟ್ಟು. ಕೇಳ್ಕೊಂಬಂದು ಹೇಳ್ತೀರಿ? ಯಾವ ಸ್ವಲ್ಪ ವಿಚಾರ ಮಾಡಿ ನೋಡೋಣ, ಯಾಕೆ ಬಡದ್ರು? ನಿಮ್ಮ ಮನ್ಯಾಗ ಹಿರಿಯರು ಕೇಳ್ಕೊಂಬರ್ ಬಂದಿಟ್ಟು ನಿಮ್ಗೆ ಗೊತ್ತಾಗಲಿಕ್ಕೆ ನಾಳೆ ಬೇಕಾದ್ರೆ ನಾ ಹೇಳ್ತೀನಿ, ನಾಳೆ ನೆನಪು ಮಾಡ್ರಿ. ಇನ್ನು ಯಾಕೆ ಬಡದ್ರು ಅದೊಂದು. ಕೆಳಗೆ ಹಗ್ಗ ಯಾಕೆ ಕಟ್ಟ್ಯಾರವ? ತೊಟ್ಟಿಲಿ ಕೆಳಗೆ ಹಗ್ಗ ಯಾಕೆ ಕಟ್ಟ್ಯಾರು? ಆ ಹಾ ಎಷ್ಟು ಹುಡುಗ ಚೆನ್ನಾಗಿ ನೋಡ್ರಿ ಅವ. ಪಾಪ ನಾಲ್ಕು ಮಕ್ಕಳು ಹಡ್ದಾನವ.
ಅವ್ವ ಮಂಚದ ಮೇಲೆ ಮಕ್ಕೊಂಡಿರ್ತಾಳ್ರಿ, ಎದ್ದು ಹೋಗಿ ತೂಗುದ್ ತ್ರಾಸ ಆಗತ್ತ, ಅದಕ್ಕೋಸ್ಕರ ಹಗ್ಗ ಕಟ್ಟಿರ್ತಾರ ತೂಗುತ್ತಾರ ಅಂತ ಹೇಳಕತ್ತಾರ. ಹೌದಿಲ್ರಿ? ಹೌದಿಲ್ಲವ? ಹಾ, ನಿಮ್ ಕೇಳುವ ಉತ್ತರ ಇದ ಐತಿ ನನಗೆ ಗೊತ್ತದ. ಹಗ್ಗ ಕಟ್ಟುದ್ರೊಳಗು ಒಂದು ಉದ್ದೇಶ ಏನದ ಅಂತಂದ್ರೆ, ತಾಯಿ ಮಂಚದ ಮೇಲೆ ಮಲಗಿರ್ತಾಳ. ಮಂಚದ ಮೇಲೆ ಮಲಗಿರುವಂತ ಸಂದರ್ಭದೊಳಗ ತಾಯಿ ಆ ಹಗ್ಗ ಹಿಡಿದ ಕಡೆ ಜಗತ್ತಾಳ. ಜಗ್ಗುವುದ ಮುಖಾಂತರವಾಗಿ ಹೇಳ್ತಾಳಂತ. ಏನಂತ ಹೇಳ್ತಾಳ? ಬಾ, ಈ ಮಾನವ ಜನ್ಮಕ್ಕೆ ಬಂದೀಯಾ ಅಂತಂದ ಮೇಲೆ ಕಷ್ಟ, ನೋವು, ನಲಿವು ಅನ್ನುವಂತ ದುಃಖ ಸುಖ ಇದ್ರೊಳಗೆ ಬಿದ್ದು ಒದ್ದಾಡಕತ್ತ ಬಾ ಅಂತ ಹಸುಗೂಸನ್ನು ಕರಿತಾಳವ್ವ. ಅವಾಗ ಹಸುಗೂಸತ್ತದಂತ ನಾವಲ್ಯ ನಾವಲ್ಯ ಅಂತ ಆ ಕಡೆ ಹೋಗತ್ತದ. ಮತ್ತೆ ನೀವು ಹಂಗ ಜಗ್ಗಿದ ಗುಲಿಗೆ ಬಂದಿರ್ತೈತೋ ಯಾವ ನೇತಾರ ನಿಮ್ಮನ್ಯಾಗ? ಏ ತಡಿ, ನಾ ಕೈ ಐತಿ ಹೇಳೋದ ಕಡೆ ಬಂದ ಬರ್ತದ ಈ ಕಡೆ ಬಂದ್ ನಿಂತಾವ ಯಾವ ತೊಟ್ಲ ತೊಟ್ಟಿಲದಾಗಿರುವಂತ ಹಸುಗೂಸು ಹೇಳ್ತದಂತ, ನಾವಲ್ಯ ನಾವಲ್ಯ ಅಂತ ಎಷ್ಟು ಜಗ್ಗಿರ್ತಿರಲ್ಲ ಅಟ್ ವಾಪಸ್ ಹೋಗ್ಬಿಡ್ತದ, ವಾಪಸ್ ಹೋಗುತ್ತಿಲ್ರಿ. ಇದು ಒಂದು ತತ್ವ. ನಾವು ಒತ್ತಾಯ ಮಾಡಿ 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 ಏನೂ ಅರಿಯದ ಹಸುಗೂಸು, ಹೆಣ್ಣು ಮಗುವಾಗಿತ್ತು ಅಂದ್ರೆ ಪಾರ್ವತಿ, ಗಂಡು ಮಗುವಾಗಿತ್ತು ಅಂದ್ರೆ ಪರಮಾತ್ಮ, ಪರಮಾತ್ಮ ಪಾರ್ವತಿಯ ಸ್ವರೂಪ ಆಗಿರ್ತಕ್ಕಂಥ ಇಂಥವುಗಳಿಗೆ ಹೆಸರುಡುದ್ರ ಮುಖಾಂತರವಾಗಿ ಅದನ್ನ ಜಗತ್ತೀವಿ. ಈಗಾಗಲೇ ಇದ್ರ ಆಗಲೇ ಯಾಕೆ ಬಡಿತಾರ ಅಂತ ಕೇಳಿದ್ನಲ್ಲ, ಅದಕ್ಕೆ ಉತ್ತರನೂ ಇದ್ರೊಳಗೆ ಹೇಳೀನಿ. ಸ್ವಲ್ಪ ವಿಚಾರ ಮಾಡಿ ಯಾರಾದ್ರೂ ನಾಳೆ ಹೇಳ್ಬೋದು ನೋಡೋಣ. ಈಗಾಗಲೇ ಅದ್ರ ಉತ್ತರ ಹೇಳಿದೆ, ಅದ್ರೊಳಗೆ ಸ್ವಲ್ಪ ಇನ್ನಷ್ಟು ಟ್ವಿಸ್ಟ್ ಮಾಡಿ ಹೇಳ್ಬೋದು ಅದನ್ನು. ಯಾರು ಹೇಳ್ತೀರಿ ನಾಳೆ ದಿವಸ ಅದೊಂದು ಸೂಕ್ತ ಬಹುಮಾನವನ್ನು ಕೊಡ್ತೀವಿ ನಾವು. ನೋಡೋಣ ಯಾಕೆ ಬಡದ್ರು, ಇದು ನನಗೆ ಉತ್ತರ ಬೇಕಾಗೈತಿ. ನೋಡ್ರಿ ನಾಳೆ ಯಾರು ಹೇಳ್ತೀರಿ? ನಾಳೆ ಹೇಳ್ತೀರಿ? ನಾಳೆ ಹೇಳುದ್ರ ಜೊತೆಗೆ ಇವತ್ತು ನಾಮಕರಣ ಆಯಿತು. ನಾಳೆ ಮೊದಲನೇ ಸಂಸ್ಕಾರ ಗರ್ಭ ಸಂಸ್ಕಾರ. ಗರ್ಭಕ್ಕೆ ಲಿಂಗ ಕಟ್ಟಿಸಿ ಮನಿ ಗುರುಗಳನ್ನು ಕರೆಸಿ ಲಿಂಗ ಕಟ್ಟಿಸಿ ಗರ್ಭ ಸಂಸ್ಕಾರ ಮಾಡಿಸಿದ್ರಿ. ಇನ್ನು ಎರಡನೇ ಸಂಸ್ಕಾರ ಅದ ಲಿಂಗಕ್ಕ ಮೂರನೇ ದಿವಸಕ್ಕೋ ಐದನೇ ದಿವಸಕ್ಕೋ ಜನನ ಆದ ಮೇಲೆ ಐದನೇ ದಿವಸಕ್ಕೆ ಮಣಿಗೆ ಮತ್ತೆ ಗುರುಗಳನ್ನು ಕರೆಸಿ ಪಾದಪೂಜೆ ಮಾಡಿಸಿ ಮಣಿಯೆಲ್ಲ ಪಾದಪೂಜೆ ಪಾದೋದಕವನ್ನು ಹೊಡಿತೀರಿ. ಹೊಡೆದ ಮೇಲೆ ಅದ ಲಿಂಗಕ್ಕ ಮತ್ತೆ ಅಭಿಷೇಕ ಮಾಡಿಸಿ ಆ ಲಿಂಗವನ್ನು ತೊಟ್ಟಲು ಕಟ್ಟುದು ಇಲ್ಲ ಹೊಸಲು ಕಟ್ತಾರೆ. ಇದು ಎರಡನೇ ಸಂಸ್ಕಾರ. ಇನ್ನು ಮೂರನೇ ಸಂಸ್ಕಾರ ಯಾವುದು ಅಂತಂದ್ರೆ ಹೆಸರಿಡುವುದು, ನಾಮಕರಣ ಸಂಸ್ಕಾರ. ಹೆಸರಿಡುವುದು ಮೂರನೇ ಸಂಸ್ಕಾರ. ನಾಲ್ಕನೇ ಮತ್ತು ಐದನೇ ಸಂಸ್ಕಾರ ಯಾವುವು ಅಂತಂದ್ರೆ, ನಾಲ್ಕನೇ ಸಂಸ್ಕಾರ ಮಗು ಬೆಳೀತಾ ಬೆಳೀತಾ ಒಂದು ವರ್ಷದ ಆತು ಅಂತಂದ್ರೆ ಆ ಮಗುವಿಗೆ ಹಾಲು ಕುಡಿಸೋದು ಬಿಡಿಸಿ ಅನ್ನ ಪ್ರಾಶಾಣ ಅಂತ ಮಾಡಿಸ್ತಾರೆ ನೋಡಿ. ಅವ ಏನ್ ಮಾಡಿಸ್ತಾರೆ? ಅನ್ನ ಪ್ರಾಶಾಣ. ಅನ್ನ ಮೊದಲಿಗೆ ತಿನ್ನಿಸ್ಬೇಕಾಗಿತ್ತು ಹಂಗ ಯಾವ್ದೋ ಬಟ್ಟೆ ತಿನ್ನಿಸುವಂಗಿಲ್ಲ. ಮತ್ತ ಮನಿ ಗುರುಗಳ ಹತ್ರ ಹೋಗ್ಬೇಕು, ಪಂಚಾಂಗ ಹೇಳೋರ ಹತ್ರ ಹೋಗಿ ಸ್ವಾಮಿಗಳ ಹತ್ರ ಹೋಗಿ ಕುತ್ಕೊಂಡು ಹಿಂಗ್ರಿ ಮತ್ತ ಹೊಸದಾಗಿ ಫಸ್ಟ್ ಟೈಮ್ ಅನ್ನ ತಿನ್ನಿಸ್ಬೇಕಂತ ಕೇಳಿದ್ರೆ ಅವ್ರು ಒಂದು ಒಳ್ಳೆ ಮುಹೂರ್ತ ತೆಗೆದು ಕೊಡ್ತಾರೆ. ಆ ಮುಹೂರ್ತವನ್ನು ತೆಗೆದು ಆಧಾರವಾಗಿ ಇಟ್ಟುಕೊಂಡು ಒಂದು ಹೊಸ ಬೆಳ್ಳಿ ಬಟ್ಲ, ಒಂದು ಬೆಳ್ಳಿ ಚಮಚೆ ನಿಮ್ ಶಕ್ತಿ ಸಣ್ಣದ್ರಾಗಿರ್ಲಿ, ಒಟ್ಟು ಸಣ್ಣ ಬಟ್ಲ ಒಂದು ಚಮಚೆ, ಆ ಚಮಚೆ ಮತ್ತು ಸಣ್ಣ ಬಟ್ಲ ತಗೊಂಡು ಆ ಬಟ್ಲದಾಗ ಹೊಸ ಬಂದ ಅನ್ನ ಮಾಡಿ ಅನ್ನ ಮತ್ತು ತುಪ್ಪ ಅದ್ರ ಮೇಲೆ ಓಂಕಾರವನ್ನು ಬರಿಬೇಕು. ಸಾಧ್ಯ ಆದ್ರೆ ಮಣಿ ಸ್ವಾಮಿಗಳನ್ನು ಕರೆಸಿ ಅವ್ರ ಕಡೆಯಿಂದಲೇ ಅದನ್ನು ತಿನ್ನಿಸ್ಬೇಕು. ಮೊದಲಿಗೆ ಮೊದಲನೇ ತುತ್ತು ಸ್ವಾಮಿಗಳ ಕಡೆಯಿಂದಲೇ ತಿನ್ನಿಸ್ಬೇಕು. ಇಲ್ಲ ಅಂತಂದ್ರೆ ಮತ್ತೆ ಸ್ವಾದರ ಮಾವ ಅವ್ರ ಕಡೆ ತಿನ್ನಿಸ್ತಾರೆ, ಅದನ್ನ ಹೆಂಗ್ ನೋಡಿ ತಿಳ್ಕೊಂಡು ಮಾಡ್ಬೋದು. ಇದು ನಾಲ್ಕನೇ ಸಂಸ್ಕಾರ. ಇನ್ನು ಐದನೇ ಸಂಸ್ಕಾರ ಯಾವುದು ಅಂತಂದ್ರೆ ಅಕ್ಷರ ಅಭ್ಯಾಸ ಅಂತ ಮಾಡ್ತಾರೆ. ಮತ್ತೆ ಮನೆ ಗುರುಗಳನ್ನು ಕರೆಸಿ ನಾಲ್ಕನೇ ವಯಸ್ಸಿಗೆ ಒಳ್ಳೆ ಮುಹೂರ್ತ ತೆಗಿಸಿ ಗುರುಗಳ ಕಡೆಯಿಂದ ನೀವರ ಹೋಗಬೇಕು, ಇಲ್ಲ ಗುರುಗಳ ಮನೆಗರ ಕಳಿಸ್ಬೇಕು. ಒಂದು ಮರದಾಗ ಹೊಸ ಮರದಾಗ ಅಕ್ಕಿ, ಅಕ್ಕಿ ಒಳಗೊಂದು ಪಾಟಿ, ಪೆನ್ಸಿಲ್ ಇಲ್ಲ ವಿಭೂತಿ ತಗೊಂಡು ಮೊದಲಿಗೆ ಆ ಮಗುವಿನ ಗುರುಗಳ ಕೈಯ ಕೊಟ್ಟು ಗುರುಗಳ ಹಣೆ ಮೇಲೆ ವಿಭೂತಿ ಹಚ್ತಾರೆ. ಕೊಳ್ಳ ರುದ್ರಾಕ್ಷ ಕಟ್ಟಿ ಆ ಮಗುವಿಗೆ ತಮ್ಮ ಬೆರಳನ್ನು ತೆಗೆದುಕೊಂಡು ಮೊದಲು ಅಕ್ಕಿ ಒಳಗೆ ಓಂ ಬರೆಸ್ತಾರೆ. ಆಮೇಲೆ ಪಾಟಿ ಒಳಗೆ ಓಂ ಬರೆಸಿ ಮೂರು ಐದು ಸಲ ಆ ಮಗುವಿಗೆ ಹೇಳಿಸ್ತಾರೆ. ಹೇಳಿಸಿ ಆದ್ಮೇಲೆ ಇದಕ್ಕೆ ಅಕ್ಷರಾಭ್ಯಾಸ ಅಂತ ಐದನೇ ಅಕ್ಷರಾಭ್ಯಾಸ ಅಂತ ಕಳಿಸ್ತಾರ. ಇವೆರಡೂ ನಾಲ್ಕು ಮತ್ತು ಐದನೇ ಅಕ್ಷರ ಸಂಸ್ಕಾರವನ್ನ ನಾಳಿನ ದಿವಸ ನಾವು ನೀವೆಲ್ಲ ಮಾಡೋಣ. ಇವತ್ತಿನ ದಿವಸ ಇವತ್ತಿನ ದಿವಸ ಮಹಾದೇವಿ ನಿಂಗಮ್ಮ ತಾಯಿ ನಾಮಕರಣ ಕಾರ್ಯಕ್ರಮದೊಳಗೆ ನಮ್ದು ಕೂಡ ಸೇವೆ ಇರಲಿ ಅಂತ ತಿಳ್ಕೊಂಡು ಆ ಸುವರ್ಣ ಗೌರಿ ಸಂಘದವರಿಂದ ಬೆಳ್ಳಿ ಕಾಲಾನು ಚೈನ ಕೊಟ್ಟಿರ್ತಾರೆ. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರವಾಗಿ ಸುವರ್ಣ ಗೌರಿ ಸಂಘದವರು ಎಲ್ಲರೂ ಕೂಡ್ಕೊಂಡು ಬೆಳ್ಳಿ ಕಾಲಾನು ಚೈನ್ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆಗಳು ಸಲ್ಲಿಸ್ತಾ, ಹಾಗೆ ಇನ್ನ ನಾಳಿನ ದಿವಸ ಒಂದು ಸಣ್ಣ ಬೆಳ್ಳಿ ಬಟ್ಲ ಬೆಳ್ಳಿ ಚಮಚೆ ಯಾರಾದ್ರೂ ಕೊಡ್ಸೋರು ಇದ್ರಿ ಅಂತ ಕಮಿಟಿ ಅವ್ರ ಹೆಸರು ಹೇಳ್ರಿ. ಸಾಯಂಕಾಲ ನಾಲ್ಕು ಗಂಟೆ ಒಳಗಾಗಿ ಹೇಳ್ಬೇಕು, ಇಲ್ಲ ಕಮಿಟಿ ಅವರು ತಗೊಂಡ್ ಬರ್ತಾರೆ. ಮತ್ತೆ ಇನ್ನೊಂದು ಪಾಟಿ ಚೀಲ, ಪಾಟಿ, ಪೆನ್ಸಿಲ್ಲು, ಅಂಕಲ್ಪಿ, ಒಂದು ಐದು ನೋಟ್ಬುಕ್ಕು, ಪೆನ್ನು, ಇವು ಎಲ್ಲ ಒಂದು ಬುಕ್ ಸೆಟ್, ಅದ್ರ ಜೊತೆಗೆ ಒಂದು ಅಂಗಿ, ಒಂದು ಒಂದು ಅಂಗಿ ದರ್ಬಿ, ಒಂದು ಸೆಟ್ ಹೆಣ್ಮಕ್ಳ ಅಂಗಿ ದರ್ಬಿ, ಇದರನ್ನು ಸೆಟ್ ಯಾರಾದ್ರೂ ಕೊಡ್ಸೋರು ಅದನ್ನು ಹೇಳ್ಬೇಕು, ಇಲ್ಲ ಕಮಿಟಿ ಅವರು ವ್ಯವಸ್ಥೆ ಮಾಡ್ತಾರೆ. ಇನ್ನ ಪ್ರತಿ ದಿವಸದಂತೆ ಕಾರ್ಯಕ್ರಮದ ನಂತರ ತಮಗೆಲ್ಲ ಪ್ರಸಾದ ವ್ಯವಸ್ಥೆ ಇರಬೇಕು ಅಂತ ತಿಳ್ಕೊಂಡು ಇವತ್ತಿನ ದಿವಸ ತಮ್ಮೆಲ್ಲರ ಪ್ರಸಾದ ಸೇವೆಯನ್ನು ಮಾಡಿಸಿರ್ತಕ್ಕಂಥ ಶರಣರು ಶ್ರೀ ಚನ್ನಬಸಪ್ಪ ರೇವಣ್ಣಪ್ಪ ಕೋಟ್ಯಾಳ್ ಅವರು ತಮ್ಮೆಲ್ಲರ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕೈ ಇದ್ದವರು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರವಾಗಿ ಅವರಿಗೂ ಅವ್ರ ಮನೆತನಕ್ಕೂ ಭಗವಂತನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಇನ್ನು ಇವತ್ತು ಪ್ರಸಾದ ಮಾಡಿದ್ರೆ ನಾಳಿನ ಪ್ರಸಾದ ಸೇವೆಯನ್ನ ಶ್ರೀ ಲಕ್ಷ್ಮಣ್ ಚನ್ನಪ್ಪ ಬೂದಿಯಾಳ್ ಅವರು ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸ್ತಾ, ಇನ್ನ ನಿಮ್ಮದಾತು ಪೂಜ್ಯರು ಗವಾಯಿಗಳ ಮಧ್ಯಾಹ್ನದ ಪ್ರಸಾದ ಸೇವೆಯನ್ನ ಶರಣರಾಗಿರುವಂತ ಶ್ರೀ ಮಹಾದೇವ್ ಗಿರಿಯಪ್ಪ ನಾಗಡು ಅವರು ಮಾಡಿಸಿದ್ದಾರೆ. ಅವರಿಗೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆಗಳು ಸಲ್ಲಿಸೋಣ. ಇದೇ ಸಂದರ್ಭದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರವಚನಕ್ಕೆ ಉಪಸ್ಥಿತರಿ ಪ್ರವಚನಗಳನ್ನು ಕೇಳಿರ್ತಕ್ಕಂಥ ಶರಣರಾಗಿರುವಂತಹ ಶ್ರೀ ಶಶಿಕಾಂತ್ ಸಿಂಗೆ ಸಾಕಿನ ತೊಣಶಾಳ್ ಅವರು ನೂರ ಒಂದು ರೂಪಾಯಿಯನ್ನು ಕೊಟ್ಟಿದ್ದಾರೆ. ಹಾಗೆ ಗೌರವ ಹನುಮಂತ್ ಕೊಕ್ಕಟ್ನವರು ನೂರ ಒಂದು ರೂಪಾಯಿಯನ್ನು ಪೂಜ್ಯರಿಗೆ ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಅವರಿಗೂ ಅವರ ಮನೆತನಕ್ಕೂ ಭಗವಂತನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹಾಗೆ ಇವತ್ತಿನ ತೊಟ್ಟಿಲ ಕಾರ್ಯಕ್ರಮದೊಳಗೆ ಶ್ರೀ ರಾಮಪ್ಪ ನಿಂಗಪ್ಪ ಕಣ್ಣೂರವರು ಒಂದು ಚಾಳು ಕೊಟ್ಟಿರುತ್ತಾರೆ. ಹಾಗೆ ಸ್ವರ್ಣಗೌರಿ ಮಹಿಳಾ ಸಂಘದವರು ಚಾಳು ಕೊಟ್ಟಿರ್ತಾರೆ. ಬಸವರಾಜ್ ಹೆಬ್ಬಾಳ್ ಅವರು ನೂರ ಒಂದು ರೂಪಾಯಿ, ಸಿದ್ದರಾಯ್ ದೇಸಾಯಿ ಕೋಟ್ಯಾಳ್ ಅವರು ಎಂಟುನೂರ ಒಂದು ರೂಪಾಯಿ, ಯಲ್ಲವ್ವ ಮಹಾದೇವಪ್ಪ ಕೊಕಟ್ನೂರು ಎರಡ್ನೂರು ರೂಪಾಯಿ, ಮಲ್ಲಪ್ಪ ನಾಗಪ್ಪ ಕಣ್ಣೂರು ಐವತ್ತು ರೂಪಾಯಿ, ಸಿದ್ದರಾಯ್ ಬಸಪ್ಪ ಕಣ್ಣೂರು ಐವತ್ತು ರೂಪಾಯಿ, ಕುಸಪ್ಪ ಧರಪ್ಪ ಚವ್ಹಾಣ್ ಐವತ್ತು ರೂಪಾಯಿ, ಪ್ರಕಾಶ್ ತಂಬಾಕಿ ಐವತ್ತು ರೂಪಾಯಿ. ಇವರಿಗೆಲ್ಲರಿಗೂ ಕೈದವರು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಅಭಿನಂದನೆಗಳು ಸಲ್ಲಿಸೋಣ. ಇನ್ನು ಜೊತೆಗೆ ಇಲ್ಲಿ ಬಹಳಷ್ಟು ಜನ ಆಯುರ ರೀತಿ ಒಳಗ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದಿರಿ. ಅವರಿಗೆ ಎಲ್ಲರೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆಲ್ಲರಿಗೂ ಲಿಂಗಮ್ಮ ಕುಸಪ್ಪನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಇನ್ನು ನಾಳಿನ ಸಂಸ್ಕಾರಗಳು ಒಂದು ಅನ್ನ ಪ್ರಾಶಾನ, ಎರಡನೇದ್ದು ಅಕ್ಷರಾಭ್ಯಾಸ. ಇವೆರಡು ಸಂಸ್ಕಾರಗಳನ್ನು ನಾಳಿನ ದಿವಸ ನಾವೆಲ್ಲರೂ ಕೂಡ ಮಾಡೋಣ ಅಂತ ಮಾತ್ರ ತಿಳಿಯಪಡಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಹಾಮಂಗಲವನ್ನು ಪಾಡೋಣ.